Hi, hello, welcome to live, welcome, good morning Nagaratna ಅವರೇ. ಹಾಯ್ ಹಾಯ್ ನಾಗರತ್ನ ಅವರೇ, ತಿಂಡಿ ಆಯಿತಾ? ಇನ್ನೂ ಇಲ್ಲ ನಾಗರತ್ನ ಅವರೇ, ನಿಮ್ಮದು ಆಯಿತಾ? ಲೈಕ್ ಕೊಟ್ಟಿದ್ದೀರಾ, ಲೈಕ್ ಡನ್ ಅಂತ, thank you like ಕೊಟ್ಟಿದ್ದಕ್ಕೆ. ನಿಮ್ಮದು ತಿಂಡಿ ಆಯಿತಾ? ಏನು ಮಾಡಿದ್ರಿ ಅಡುಗೆ? ಏನು ಮಾಡಿದ್ರಿ ಇವತ್ತು ಸ್ಪೆಷಲ್? ಏನು ಮಾಡ್ತಾ ಇದ್ದೀರಾ ಇವಾಗ? ಲೈವಿಗೆ ಹೋಗೋದಾ ಹೇಗೆ? ನಕ್ಷತ್ರ ಅಂತಿದ್ದೀರ, ನಕ್ಷತ್ರನ? ಹೌದು ಹೌದು, ನಕ್ಷತ್ರ ನೋಡು. ನಾವು ಏನು ಬೇರೆದವ್ರ ಹೆಸರು ಓದ್ತೇವಲ್ಲ, ನಾಗರತ್ನ, ನಾಗಶ್ರೀ ಈ ಥರ, ಅದು ನಿಮ್ಮದು ಹಾಗೆ ಅನಿಸ್ತಿದೆ ನೋಡಿ. ದೂರ ಇಟ್ಟಿದ್ದೀನಿ ನಾನು ಸ್ವಲ್ಪ, ಅದಕ್ಕೆ ಸರಿಯಾಗಿ ನೋಡ್ತಿಲ್ಲ, ಹಾಗೆ ಅಂದ್ಕೊಂಡ್ಬಿಟ್ಟೆ ನೋಡಿ. ನಕ್ಷತ್ರ ಅವರೇ, ತಿಂಡಿ ಆಯ್ತಾ ನಿಮ್ಮದು?
ತುಂಬ ಜನ ಆಗಿದ್ದಾರೆ ಅಲ್ವಾ ಇವಾಗ, ಹೆಸರುಗಳು ತುಂಬ ಕನ್ಫ್ಯೂಸು. ಸಾಕಷ್ಟು ಜನ ಲೈವ್ ಇರ್ತಾರೆ. ಡಿ ಪಿ ಮಾತ್ರ ಚೇಂಜ್ ಆಗಿರೋದು, ನಕ್ಷತ್ರ ವಿಲೇಜ್ ಯೂಟ್ಯೂಬ್ ಚಾನೆಲ್. ಹೌದಾ? ಅದಕ್ಕೆ ಏನೋ ಅನಿಸ್ತಿದೆ, ಚೇಂಜ್ ಅನಿಸ್ತಿದೆ. ಬಟ್ ಆದರೆ ನಾನು ಎನ್ನು ಅಂದೇ ನೋಡಿದೆ, ಅದಕ್ಕೆ ನಾನು ಸರಿಯಾಗಿ ಓದಲಿಲ್ಲ. ಆಯಿತು ಅಂತಿದ್ದಾರೆ, ಆಯಿತಾ? ಏನು ಮಾಡ್ತಿದ್ದೀರಿ? ಏನು ಮಾಡಿದ್ದೀರಿ ಸ್ಪೆಷಲ್ ಇವತ್ತು? ಅಡುಗೆ ಏನು ಮಾಡಿದ್ರಿ? ಶ್ರೇಯಾ ಅವರು ಬಂದರು, ಹಾಯ್ ಅಂತ. ಹಾಯ್ ಶ್ರೇಯಾ ಅವರೇ, welcome welcome to live. ನಮ್ಮ ಲೈವ್ಗೆ ಜಾಯಿನ್ ಆದಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಟೀ ಆಯಿತಾ ನಿಮ್ಮದು? ಏನು ಟಿಫನ್ ಆಯಿತಾ? ಏನು ಮಾಡಿದ್ರಿ ಇವಾಗ? ಪಲಾವ್ ಅಂತಿದ್ದಾರೆ ನಾಗರತ್ನ ನಕ್ಷತ್ರ ಅವರು, ಪಲಾವ್ ಅಂತಿದ್ದಾರೆ ನೋಡಿ. ಪಲಾವ್ ಆಯಿತಾ ಇವಾಗ? ಮತ್ತೆ ಮಧ್ಯಾಹ್ನ ಏನು ಮಾಡ್ತೀರಾ ಟಿಫನ್ ಊಟಕ್ಕೆ? ಮತ್ತೆ ಅಡುಗೆ ಮಾಡ್ತೀರಾ? ನೀವೇ ಅಡುಗೆ ಮಾಡೋದಾ? ಹೌದು ಹೌದು, ನಾವೇ ಮಾಡಬೇಕು ನೋಡಿ. ಮನೆಯಲ್ಲಿ ಇರೋದೇ ನಾನು ಒಬ್ಬಳೇ, ಮಾಡೋರೇ ನಾನು ಮಾಡಬೇಕು. ಮತ್ತು ಮಾರ್ನಿಂಗ್ ಟೈಮಲ್ಲಿ ಸ್ವಲ್ಪ ಕರೆಂಟ್ ಇದ್ವು, ಕಬ್ಬಿಗೆ ನೀರು ಹಾಸೋದಿತ್ತು ನಮ್ಮದು ಮನೆಯವ್ರಿಗೆ. ನಾನು ಒಂದು ಸ್ವಲ್ಪ ಪೈಪ್ ಹಿಡಿಬೇಕಾಗಿತ್ತು, ಹೊಲಕ್ಕೆ ಹೋಗಿದ್ದೆ. ಅದು ಅವಾಗೆ ಲೈವ್ ಮಾಡಿದ್ದೆ, ಆದರೆ ಅದು ಏನು ಮಾತಾಡಲಿಕ್ಕೆ ಆಗಲಿಲ್ಲ, ಏನು ನೋಡಲಿಕ್ಕೂ ಆಗಲಿಲ್ಲ. ಮತ್ತು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ, ಇವಾಗ ಮತ್ತೆ ಹಾಕಿದ್ದೀನಿ ನೋಡಿ. ಯಾರು ಬಂದರೆ ಬರಲಿ, ಬರಲಿ ಅಂದರೆ ಇರಲಿ, ಏನು ಏನು ಮಾಡಲಿಕ್ಕಾಗಲ್ಲಲ್ಲ. ಸುಮ್ಮನೆ ಹಾಗೆ ಹಾಕೋದು, ಹಾಗೆ ನೋಡ್ತಾ ಇರೋದು, ಬೇರೆದವರಿಗೆ ಲೈವಿಗೆ ಹೋಗೋದು, ನಾವು ಲೈವ್ ಮಾಡೋದು, ಇದೇ ಕೆಲಸ. ಹಾಗೆ ಮನೆ ಕೆಲಸ ಜೊತೆನೆ. ಏನು ಮಾಡಿದ್ದೀರಿ ಮಧ್ಯಾಹ್ನ? ಏನು ಮಾಡ್ತಿದ್ದೀರಾ? ಅನ್ನ ಸಾಂಬಾರು, ಹೌದಾ? ಹೇಗೆ ಪಲಾವು, ಅನ್ನ ಸಾಂಬಾರು, ರೊಟ್ಟೆ ಚಪಾತಿ ಏನು ಮಾಡಲ್ವಾ ನಿಮ್ಮ ಕಡೆ? ಶ್ರೇಯ ಅವರೇ ಹೋದ್ರಾ? ನೀವು ಮೆಸೇಜ್ ಮಾಡಿ, ಲೈಕ್ ಕೊಡಿ ಒಂದು.
ನೋಡಿ ಇಲ್ಲಿ ನಕ್ಷತ್ರ ಅವರೇ ಇದ್ದಾರೆ, ಅವರಿಗೆ ನೀವು ಒಬ್ರಿಗೊಬ್ರು ಕನೆಕ್ಟ್ ಮಾಡ್ಕೊಳ್ಳಿ ನೋಡಿ. ಶ್ರೇಯ ಅವರೇ, ಪರಿಚಯ ಇಲ್ಲ ಅಂದರೆ ಪರಿಚಯ ಮಾಡ್ಕೊಳ್ಳಿ. ಇಲ್ಲ ಅಂತಿದ್ದಾರೆ. ಮತ್ತೆ ಹೇಗೆ ನಿಮಗೆ ಮಧ್ಯಾಹ್ನ ಅನ್ನ ಸಾಂಬಾರು, ಸಂಜೆ ಅನ್ನ ಸಾಂಬಾರು, ಬೆಳಗ್ಗೆ ಮಾತ್ರ ತಿಂಡಿ, ಹೌದಾ? ಹೇಗೆ ಅನ್ನ ಸಾಂಬಾರು ಜೊತೆ ಹೇಗೆ ನೀವು ಇರೋದು? ಯಾವೂರು ನಿಮ್ಮದು ನಕ್ಷತ್ರ ಅವರೇ? ಯಾವೂರು ಹೇಳಿ? ನಮ್ಮ ಕಡೆ ನೋಡಿ ಅನ್ನ ಸಾರು ಅಂದರೆ ನಮಗೆ ನೆಲಕ್ಕೆ ಹಚ್ಚುತ್ತಾರೆ. ನಮ್ಮ ಕಡೆ ಒಂದೇ ಒಂದು ಒಂದು ಟೈಮು ಕೂಡ ಉಣ್ಣಲ್ಲ ನೋಡಿ. ರೊಟ್ಟಿ ಬೇಕು ಇಲ್ಲ ಚಪಾತಿ ಬೇಕು, ಅನ್ನದ ಮೇಲೆ ಇರೋಕ್ಕೆ ಆಗಲ್ಲ ನಮ್ಮ ಕಡೆ. ಸಾಗರ, ಹಾಂ ಹಾಂ ಹಾಂ, ಅದಕ್ಕೆ ನೀವು ಅಲ್ಲಿ ಇದ್ದವರು ಎಲ್ಲ ಅದೇ ಮಾಡೋದು, ಅನ್ನ ಸಾಂಬಾರು ಮುದ್ದೆ. ಆ ಕಡೆ ಬೇರೆ ಕಡೆ ಮುದ್ದೆ ಮಾಡ್ತಾರೆ, ನಿಮ್ಮ ಕಡೆ ಅನ್ನ ಸಾಂಬಾರು ಮಾಡ್ತಾರೆ. ಹೇಗೆ ಇರ್ತೀರಾ ಅಂತ ಅನ್ನ ಸಾರದ ಮೇಲೆ ನಿಮಗೆ ಹೇಗೆ ಕಂಫರ್ಟಬಲ್ ಆಗುತ್ತೋ ಗೊತ್ತಿಲ್ಲ. ನಮಗೆ ಮಾತ್ರ ಅನ್ನ ಸಾಂಬಾರು ಉಪಯೋಗ ಇಲ್ಲ ನೋಡಿ. ಒಂದೇ ಟೈಮಲ್ಲಿ ಅದ್ರ ಮೇಲೆ ಇರಬೇಕಾದ್ರೆ ಹಾಂ ಹಾಂ ಅಂತಾರೆ. ಅದರ ಜೊತೆ ಎರಡು ಅಥವಾ ಒಂದು ಎರಡು ಚಪಾತಿ ಬೇಕು ನೋಡಿ, ಚಪಾತಿ ಅಥವಾ ರೊಟ್ಟಿ ಬೇಕು, ಅಷ್ಟಿದ್ರೆ ಸಾಕು. ಮೇಲೆ ಸ್ವಲ್ಪ ಅನ್ನ ಉಣ್ತಾರೆ. ಇನ್ನು ನೆಮ್ ನೆಕ್ಕೊಳ್ಳೋಕ್ಕೆ ನೆಚ್ಕೊಳ್ಳೋಕ್ಕೆ ಏನು ನೆಚ್ಕೊಳ್ಳೋಕ್ಕೆ ಹಪ್ಪಳ, ಸಂಡಿಗೆ, ಮೆಣಸಿನ್ಕಾಯಿ ಸೈಡ್ಸ್ ಮಾತ್ರ ತುಂಬ ಬೇಕು. ಹೌದಾ? ನೋಡಿ ಹಾಗೆ ನೋಡಿ ನಮ್ಮ ಕಡೆ ಅದಕ್ಕೆ ಅದನ್ನು ತಿನ್ನಲ್ಲ ನೋಡಿ. ಅದ್ರ ಜೊತೆ ಎಲ್ಲ ಸೈಡ್ ತಗೊಂಡು ತಿನ್ನಲಿಕ್ಕೆ ಅದನ್ನು ಮಾಡಲ್ಲ ನಾವು. ಓನ್ಲಿ ಅನ್ನ ಸಾಂಬಾರು ಅಷ್ಟೇ ಮಾಡಿದ್ರೆ ಯಾರೂ ತಿನ್ನಲ್ಲ ನಮ್ಮಲ್ಲಿ. ಅದಕ್ಕೆ ಮೊದಲು ಎರಡು ಅಥವಾ ಒಂದು ಎರಡು ಚಪಾತಿ ಉಣ್ತಾರೆ, ರೊಟ್ಟಿ ಉಣ್ತಾರೆ, ಮೇಲೆ ಒಂದು ಒಂದು ಚಮಚೆ ಅನ್ನ ಸಾಂಬಾರು ಉಣ್ಬೋದು. ಮತ್ತು ಅದ್ರ ಮೇಲೆ ಏರಿ ಅಂದರೆ ಯಾರು ಇರಲ್ಲ ನೋಡಿ. ಬೇಕಂದರೆ ಅನ್ನ ಬಿಡ್ತಾರೆ, ಆದರೆ ಅನ್ನದ ಮೇಲೆ ಮಾತ್ರ ಇರಲ್ಲ ನೋಡಿ. ಏನು ಮಾಡ್ತೀರಾ? ಬರೀ ಅಡುಗೆನಾ? ಮತ್ತೆ ಏನು ಕೆಲಸ ಮಾಡ್ತೀರಾ? ಮೊಸರು ಅನ್ನ ಮುದ್ದೆ ಸಾಂಬಾರು ಹೇಗಿರುತ್ತೆ? ಮೊಸರು ಅನ್ನ ಮುದ್ದೆ ಸಾಂಬಾರು, ಹಾಂ ಮೊಸರು ಅನ್ನ ಉಣ್ತಾರೆ, ಮುದ್ದೆ ಸಾಂಬಾರು ಗೊತ್ತಿಲ್ಲ ನಮಗೆ. ಮೊಸರು ಅನ್ನ ಉಣ್ತಾರೆ, ಮಚ್ ಮೊಸರು ಮಜ್ಜಿಗೆ ಹಾಲು ಮತ್ತು ಮಜ್ಜಿಗೆ ಸಾರು, ಆಮೇಲೆ ಯಾವುದಾದ್ರೂ ಬೇಳೆ ಸಾರು, ಶೇಂಗಾದ ಪುಡಿ ಸಾರು ಹೀಗೆ ಉಣ್ತಾರೆ.
ಮುದ್ದೆ ಸಾರು ಅದು ಎಂಥವು? ಮುದ್ದೆ ಜೊತೆ ಸಾರಾ? ಏನು ಕೆಲಸ ಯಾರ್ದು? ನಮ್ಮದು ಕೇಳಿದ್ರ ನಿಮ್ಮದು ಇಲ್ಲ ಇಲ್ಲ ಅಂತಿದ್ರ. ಹೌದಾ? ಮನೇಲೇ ಇರ್ತೀರಾ? ಅದಕ್ಕೆ ನೀವು ಯೂಟ್ಯೂಬಿಗೆ ಬಂದಿದ್ದೀರಾ ಅನಿಸುತ್ತೆ ನೋಡಿ.
ಹೋದ್ರಾ ನಾಗಶ್ರೀ ನಾಗರತ್ನ ನಕ್ಷತ್ರ ಅವರೇ ಹೋದ್ರಾ?
ಹ್ಞೂ, ಯಾರಿದ್ದೀರಾ? ಮೆಸೇಜ್ ಹಾಕಿ, ಹೈಡಲ್ಲಿ ಇರಬೇಡಿ, ಮೆಸೇಜ್ ಹಾಕಿ.